ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಇಂಥ ಒಂದು ಕಾರ್ಯಕ್ರಮ 28ನೇ ತಾರೀಕು ಒಳ್ಳೆ ಒಂದು ವೆನ್ಯೂ ಕೂಡ ಆರಿಸಿದ್ದೀವಿ. ಅದು ಮೈಸೂರು ಬಿಲ್ಡರ್ಸ್ ಚಾರಿಟಬಲ್ ಟ್ರಸ್ಟ್ನ ಸ್ಟರ್ಲಿಂಗ್ ಥಿಯೇಟರ್ ರೋಡಲ್ಲಿರುವಂತಹ AC auditorium, ತುಂಬಾ ಚೆನ್ನಾಗಿರುವಂಥ ಆಡಿಟೋರಿಯಂ. ಅಲ್ಲಿ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರವೇಶ ಉಚಿತ ಇರುತ್ತೆ, ಆದ್ರೆ ಪಾಸ್ ಮೂಲಕ ನಾವು ಅದನ್ನ ಪ್ರವೇಶ ಕೊಡ್ತಾ ಇದ್ದೀವಿ. ಯಾಕೆಂತಂದ್ರೆ ಇದು ತುಂಬಾ ಜನಪ್ರಿಯ ವ್ಯಕ್ತಿಗಳು ಬರ್ತಾ ಇರೋದ್ರಿಂದ, ಜನಪ್ರಿಯ ಗಾಯಕರು ಬರ್ತಿರೋದ್ರಿಂದ ಹೆಚ್ಚಿನ ಜನಸಂದಣಿ ಇರುತ್ತೆ ಅಂತೇಳಿ ಪಾಸ್ ಮುಖಾಂತರ ಉಚಿತವಾದ ಪಾಸ್ಗಳನ್ನ ನಾವು ವಿತರಣೆ ಮಾಡ್ತಾ ಇದ್ದೇವೆ. ಈಗಾಗಲೇ ಪಾಸ್ಗಳನ್ನ ವಿತರಣೆ ಆಗ್ತಾ ಇದೆ. ಈಗಲೂ ಕೂಡ ಈ ಮುಖಾಂತರ ಕರೆ ಕೊಡ್ತಾ ಇದ್ದೀವಿ. ಯಾರಾದ್ರೂ ಪಾಸ್ ಬೇಕಾದಲ್ಲಿ ನಮ್ಮನ್ನ ಸಂಪರ್ಕಿಸಿದ್ರೆ ಅವ್ರಿಗೂ ಕೂಡ ನಮ್ಮ ಅವೈಲಬಿಲಿಟಿ ನೋಡಿಕೊಂಡು ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನಂತಂದ್ರೆ, ಅತ್ಯುತ್ತಮವಾದ ಕಾರ್ಯಕ್ರಮ ಜನರಿಗೆ ತಲುಪಬೇಕು. ಅದು ಸಂಗೀತ ಆಸಕ್ತರನ್ನ, ಸಂಗೀತದಲ್ಲಿ ಆಸಕ್ತಿ ಇರುವಂತಹ ಮತ್ತೆ ಅದರಲ್ಲೇ ಇನ್ವಾಲ್ವ್ ಆದಂತಹ ವ್ಯಕ್ತಿಗಳಿಗೆ ನಾವು ಇದನ್ನ ಆದಷ್ಟು ಕೂಡ ಅವರ ಮುಂದೆ ಪ್ರಸ್ತುತಪಡಿಸಿದಾಗ ಅವರ ಒಂದು ಮನಸ್ಸಿಗೂ ಕೂಡ ಆಹ್ಲಾದವಾದಮಯವಾಗುತ್ತೆ ಅಂತ ಹೇಳ್ತಾ ಇದಕ್ಕೆ ಹೆಚ್ಚಿನ ಪ್ರಚಾರ ಕೊಟ್ಟು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ. ಯಾಕಂದ್ರೆ ಈಗಾಗಲೇ ನಮಗೆ ಪಾಸ್ಗಳು 400 ಪಾಸ್ ಇದ್ರೂ ಕೂಡ ಈಗಾಗಲೇ 300-350 ಪಾಸ್ ಈಗಾಗಲೇ ಡಿಮ್ಯಾಂಡ್ ಬಂದು ಆಗೋಗಿದೆ. ಅಲ್ಲೇ ಬಂದ್ರೆ ಅಲ್ಲೂ ಕೂಡ ನಾವು ಪಾಸ್ಗಳನ್ನ ವಿತರಣೆ ಮಾಡಿ ಜನರಿಗೆ ಒಂದು ಪ್ರವೇಶ ದೊರಕುವಂತ ವ್ಯವಸ್ಥೆ ಮಾಡಿದ್ದೇವೆ. ಜೊತೆಗೆ ಏನಾದ್ರು ಕಾರ್ಯಕ್ರಮ ಲೇಟ್ ಆದ್ರೆ, ಯಾಕಂತಂದ್ರೆ ಇಲ್ಲಿ ನಾವು 12 ಜನ ಗಾಯಕರಿರೋದ್ರಿಂದ ಸುಮಾರು 20 ಗೀತೆಗಳನ್ನು ಹಾಡುವಂತ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರ ಜನಪ್ರಿಯ 8 ಗೀತೆಗಳು, ಬಿ ಆರ್ ಲಕ್ಷ್ಮಣರಾವ್ ಅವರ ಜನಪ್ರಿಯ 6 ಗೀತೆಗಳು, ಹಾಗೆ ಜಯಪ್ಪ ಹೊನ್ನಾಳಿ ಅವರ 3 ಗೀತೆಗಳು, ಜೊತೆಗೆ ಒಂದು ಕೋರಸ್ ಅಲ್ಲಿ ಗೀತ ಗಾಯನ, ಒಟ್ಟು 20 ಗಾಯನದಲ್ಲಿ ಏನಾದ್ರೂ ಕೂಡ ಕವಿಗಳು ಕೂಡ ಅವರು ಕೂಡ ಅವರ ಗಾಯನ ಮಾಡ್ತಾರೆ, ಖ್ಯಾತ ಗಾಯಕರು ಕೂಡ ಹಾಡ್ತಾರೆ. ಏನಾದ್ರೂ ಲೇಟ್ ಆದ್ರೆ ನಾವು ಅವ್ರಿಗೆ ಲೇಟ್ ಆದ ಸಂದರ್ಭದಲ್ಲಿ ಪ್ರೇಕ್ಷಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಜೊತೆಗೆ ಬಂದಾಗ ಒಂದು ಕಾಫಿ ಟೀ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಇವೆಲ್ಲವೂ ಕೂಡ ಉಚಿತ. ಇದೆಲ್ಲರ ಏರ್ಪಾಡು ಮಾಡಿರುವಂಥದ್ದು ಕರ್ನಾಟಕ ಸುಗಮ ಸಂಗೀತ ಪರಿಷತ್ನ ಮೈಸೂರು ಘಟಕದ ವತಿಯಿಂದ. ಈಗಾಗಲೇ ತಮಗೆಲ್ಲ ಗೊತ್ತಿರ್ಬೋದು, ಮೈಸೂರು ಘಟಕ ಪ್ರಾರಂಭ ಆಗಿ ಕೇವಲ 8 ತಿಂಗಳಾಗಿದೆ ಅಷ್ಟೇ. ಡಿಸೆಂಬರ್ 23ನೇ ತಾರೀಕು ಇದು ಮೈಸೂರಿನಲ್ಲಿ ಅದ್ದೂರಿ ಕಾರ್ಯಕ್ರಮದ ಮುಖಾಂತರ ಪ್ರಾರಂಭ ಆಗಿ ನಂತರ 2 ತಿಂಗಳು ಬಿಟ್ಟು ಯುವ ಪೀಳಿಗೆಯಲ್ಲಿ ಇದರ ಆಸಕ್ತಿಯನ್ನು ಹೆಚ್ಚಿಸ್ ಮಾಡಲಿಕ್ಕೆ ಅಂತೇಳಿ MIT ಕಾಲೇಜಿನಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ನಾವು ಜೋಗದ ಸಿರಿ ಬೆಳಕಿನಲ್ಲಿ ಅಂತೇಳಿ ಒಂದು ಕಾರ್ಯಕ್ರಮವನ್ನ ಈ ಫೆಬ್ರವರಿ 6ನೇ ತಾರೀಕು ಮಾಡಿದ್ವಿ.
ಅದಾದ ನಂತರ ಮೈಸೂರಿನಲ್ಲಿರುವಂಥ ಸಂಗೀತಾಸಕ್ತರಿಗೆ ಈ ಸುಗಮ ಸಂಗೀತವನ್ನು ಕಲಿಸುವಂಥ ನಿಟ್ಟಿನಲ್ಲಿ 2 ದಿನದ ಶಿಬಿರವನ್ನು ಮೇ 4 ಮತ್ತು 5ರಂದು ಹೂಟಗಳ್ಳಿಯ ಅನಂತೇಶ್ವರ ಭವನದಲ್ಲಿ ಮಾಡಿದ್ವಿ. ಸುಮಾರು 150 ಮಂದಿ ಅಲ್ಲಿ ಬಂದು 2 ದಿನನೂ ಕೂಡ ಬೆಳಿಗ್ಗೆಯಿಂದ 9 ಗಂಟೆ ರಾತ್ರಿವರೆಗೂ ಕೂಡ 10 ಹಾಡುಗಳನ್ನ ಕಲ್ತ್ಕೊಂಡು ಅವರೇ ಹಾಡ್ಕೊಂಡು ಹೋದ್ರು. ಅದಕ್ಕೆ ಪುತ್ತೂರು ನರಸಿಂಹನಾಯಕ್ ಅವರು ಬಂದಿದ್ರು, ಕೆ ಕೃಷ್ಣಮೂರ್ತಿ ಅವರು ಬಂದಿದ್ರು, ಹಿರಿಯರಾದಂಥ ಲಕ್ಷ್ಮೀ ಅವರು, ಇಂದ್ರಾಣಿ ಅನಂತರಾಮ್ ಅವರು ಬಂದಿದ್ರು. ಇಂತಹ ಒಂದು ಅತ್ಯುತ್ತಮ ಶಿಬಿರವನ್ನು ಕೂಡ ಆಯೋಜನೆ ಮಾಡಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ಸುಗಮ ಸಂಗೀತನ ಹೆಚ್ಚು ಹೆಚ್ಚು ಪ್ರಸಾರ ಮಾಡಬೇಕು, ಜನಪ್ರಿಯಗೊಳಿಸಬೇಕು. ಯಾಕಂದ್ರೆ ಇದು ದೇಸಿ ಸಂಗೀತ, ನಮ್ಮದೇ ನೆಲದಲ್ಲಿ ಹುಟ್ಟಿ ನಮ್ಮದೇ ಒಂದು ನೆಲದಲ್ಲಿ ಪ್ರಸಾರ ಆಗ್ತಾ ಇರುವಂಥ ಸಂಗೀತ. ಇದನ್ನ ಹೆಚ್ಚು ಪ್ರಸಾರ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ದಿಕ್ಕಿನಲ್ಲೂ ಕೂಡ ನಾವು ಕೆಲಸ ಮಾಡ್ತಾ ಇದ್ದೀವಿ. ಯುವ ಪೀಳಿಗೆಗೆ ಅದರ ಬಗ್ಗೆ ಪ್ರೋತ್ಸಾಹ ಕೊಡಲಿಕ್ಕೆ, ಹಾಗೆ ಇದರ ಒಂದು ಕಾವ್ಯನ ಬರೆಯುವಂಥ ಸಾಹಿತಿಗಳಿಗೂ ಕೂಡ ಪ್ರೋತ್ಸಾಹವನ್ನು ನೀಡೋದು, ಹವ್ಯಾಸಿ ಹಾಡುಗಾರರಿಗೂ ಕೂಡ ಪ್ರೋತ್ಸಾಹವನ್ನು ನೀಡೋದು, ಜೊತೆಗೆ ಕಲೀಲಿಕ್ಕೆ ಬರುವಂಥವ್ರಿಗೆ ಕೂಡ ಆ ಕಲಿಕೆಗೂ ಕೂಡ ವ್ಯವಸ್ಥೆ ಮಾಡುವಂಥದ್ದು. ವರ್ಷದಲ್ಲಿ 4 ದೊಡ್ಡ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವಂಥ ಒಂದು ಯೋಜನೆ ಇದೆ. ಈ ವರ್ಷದಿಂದ ಅದನ್ನು ಮಾಡ್ತಾ ಇದ್ದೇವೆ. ಯುವ ಪೀಳಿಗೆಗೆ ಇದರ ಬಗ್ಗೆ ಆಸಕ್ತಿ ಬರಲಿಕ್ಕೆ ಮಾಡಲಿಕ್ಕೆ ಆಗುವಂಥ ಒಂದು ವಾತಾವರಣ ಅಂತಂತಂದ್ರೆ ಹೈಸ್ಕೂಲು ಮತ್ತೆ PUC ಅವರಲ್ಲೇ ಆಡಿಷನ್ ಮಾಡಿ ಅವ್ರೊಂದು ವೇದಿಕೆ ಒದಗಿಸಿ 2 ದಿನದ ಒಂದು ಕಾರ್ಯಕ್ರಮ ಮಾಡಿ ಅಲ್ಲಿ ಅವರೆಲ್ಲರಿಗೂ ಕೂಡ ಹಾಡಿಸಿ ಅವರೆಲ್ಲರಿಗೂ ಪ್ರಶಸ್ತಿ, ಯುವ ಕಾಂಗ್ರೆಸ್ ಪ್ರಶಸ್ತಿ ಕೊಡುವಂತ ಒಂದು ಯೋಜನೆ ಮಾಡಿದ್ದೀವಿ. ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಜೊತೆಗೆ ಕಲೀಲಿಕ್ಕೆ ಇಷ್ಟ ಸಂಗೀತ ಆಸಕ್ತರಿಗೂ ಕೂಡ ಶಿಬಿರವನ್ನು ಏರ್ಪಡಿಸಿ ಅವ್ರಿಗೂ ಕೂಡ ಕಲಿಕೆಯ ಬಗ್ಗೆ ಒಂದು ಉತ್ಸಾಹ ತುಂಬುವಂತ ಮತ್ತೆ ಅವ್ರು ಕಲ್ಸ್ಕೊಳ್ಳುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗೆ ಹವ್ಯಾಸಿ ಗಾಯಕರು ಏನಿದ್ದಾರೆ ಅವರು ಕೂಡ ನಾವು ಒಂದು ವೇದಿಕೆಯನ್ನ, ಒಂದು 2 ದಿನದ ವೇದಿಕೆಯನ್ನ ಒದಗಿಸ್ಕೊಟ್ಟು ಅಲ್ಲಿ ಅವರು ಕೂಡ ಪ್ರಶಸ್ತಿಯನ್ನ, ವಾರ್ಷಿಕ ಪ್ರಶಸ್ತಿಯನ್ನು ಕೊಡುವಂತ ಕಾರ್ಯಕ್ರಮ. ಹಾಗೆಯೇ ಮತ್ತೆ ಕವಿಯೊಂದಿಗೆ ಕವಿತೆ ಹಾಡಿ ಅಂತೇಳಿ ಸಾಹಿತಿಗಳಿಗೂ ಕೂಡ ನಾವು ಪ್ರೋತ್ಸಾಹ ಕೊಡುವಂತ ಕಾರ್ಯಕ್ರಮ. ಒಟ್ಟಿನಲ್ಲಿ 4 ದಿಕ್ಕಿನಲ್ಲಿ ನಾವು ಕೆಲಸ ಮಾಡಿ ಈ ಒಂದು ಸುಗಮ ಸಂಗೀತ ನಮ್ಮ ನಾಡಿನಲ್ಲೇ ಹುಟ್ಟಿದಂಥ ಸಂಗೀತ, ಜೊತೆಗೆ ಮೈಸೂರಿನಲ್ಲೇ, ಮೈಸೂರು ತವರು ಮನೆ ಅಂತ ಹೇಳ್ತಾರೆ ಸುಗಮ ಸಂಗೀತಕ್ಕೆ. ಯಾಕಂದ್ರೆ ಮೈಸೂರು ಅನಂತ ಸ್ವಾಮಿಯವರು, HR ಲೀಲಾವತಿಯವರು, ಬಹಳಷ್ಟು ಜನ ಇಲ್ಲಿಂದ ಇಡೀ ವಿಶ್ವದಲ್ಲ ಪ್ರಸಾರ ಮಾಡುವಂತ ಸಹಾಯ ಗಾಯಕರು ಇದ್ದಂಥ ಮೈಸೂರಿನಲ್ಲಿ ಇನ್ನೂ ಹೆಚ್ಚೆಚ್ಚು ಸುಗಮ ಸಂಗೀತವನ್ನು ಪ್ರಸಾರ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮದು ಈ ವರ್ಷದಲ್ಲಿ ಇದು 4ನೇ ಕಾರ್ಯಕ್ರಮ, ಅತ್ಯಂತ ದೊಡ್ಡ ಕಾರ್ಯಕ್ರಮ. ತಾವು ಕೂಡ ಅತ್ಯಂತ ಹೆಚ್ಚಿನ ಒಂದು ಪ್ರಚಾರವನ್ನ ಕೊಟ್ಟು ಸುಗಮ ಸಂಗೀತಕ್ಕೆ ಒಂದು ಜನಪ್ರಿಯತೆಗೆ ಸಹಾಯ ಮಾಡಬೇಕು ಅಂತ ಹೇಳ್ತಾ ಎಲ್ಲರೂ ಕೂಡ, ತಾವೆಲ್ಲರೂ ಕೂಡ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಬರಬೇಕು. ಬಂದು ಇದೊಂದು ಈ ಕಾರ್ಯಕ್ರಮ.
ನೋಡಿ ಅದರ ಯಶಸ್ಸನ್ನು ತಮ್ಮ ಪತ್ರಿಕೆಗಳಲ್ಲಿ ಹಂಚಿಕೊಂಡು ನಮ್ಮ ಒಂದು ಈ ಪ್ರಯತ್ನಕ್ಕೆ ತಮ್ಮ ಸಹಾಯವನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ತಮ್ಮನ್ನ ಯಾರು ಕೂಡ ಮಿಸ್ ಮಾಡಬಾರ್ದು, ಆ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳ್ತಾ, ನಾಳಿನ ತಮ್ಮ ಪತ್ರಿಕೆಗಳಲ್ಲೂ ಕೂಡ ಈ ಕಾರ್ಯಕ್ರಮದ ಬಗ್ಗೆ ಪ್ರಕಟ ಮಾಡಿದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯ ಪ್ರೇಕ್ಷಕರು ಬರಲಿ ಅಂತ ಹೇಳ್ತಾ ತಮ್ಮನ್ನು ಕೋರ್ಕೊಳ್ತಾ ಮಾತನ್ನ ವಿರಮಿಸ್ತೇನೆ. ನಮಸ್ಕಾರ.
ಸರ್, ಈಗ ಈ ಥರ ಸಂಗೀತ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಎಲ್ಲೋ ಒಂದು ಕಡೆ ಜನರಿಗೆ ಮುಟ್ಟ ಅಂತ ಕೆಲಸಗಳಾಗ್ತಾ ಇಲ್ಲ. ಎಲ್ಲೋ ಒಂದಷ್ಟು ಜನ ಕೂತಿರ್ತಾರೆ, ಅವ್ರ ಪಾಡಿಗೆ ಅವರು ಕಾರ್ಯಕ್ರಮ ನಡೆಸ್ತಾ ಇರ್ತಾರೆ. ಸೊ ಎಲ್ಲ ಜನರ ಮನಸ್ಸನ್ನು ಸೆಳೀಲಿಕ್ಕೆ ಕಾರ್ಯಕ್ರಮಗಳು ಸರಿಯಾದಂಥ ಕೆಲಸಗಳು ಮಾಡ್ತಾ ಇಲ್ಲ.
ಇಲ್ಲ, ಈಗ ಅದಕ್ಕೆ ನಾವು ನೋಡಿ, ಈಗ ನಾವು 4ನೇ ಕಾರ್ಯಕ್ರಮ ಮಾಡಿರೋದು, ನಾವು ಉದ್ಘಾಟನಾ ಕಾರ್ಯಕ್ರಮ ಅದು 300 ಸೀಟ್ಗಳಂತ ಆಡಿಟೋರಿಯಂ, ದೊಡ್ಡ ಆಡಿಟೋರಿಯಂ, ಅದು ತುಂಬಿ ಹರಿದಿತ್ತು ನಮ್ಮ ಉದ್ಘಾಟನೆ ಕಾರ್ಯಕ್ರಮದಲ್ಲಿ.
ಸೊ ಆ ಉದ್ದೇಶ
ನಾವು ಕಾರ್ಯಕ್ರಮಗಳು ಮಾಡೋ ರೀತಿ, ಅದು ಕೊಡೋಂಥ ಪ್ರಚಾರ ಮತ್ತು ನಾವು ವರ್ಕ್ ಮಾಡೋಂಥ ರೀತಿ ಮೇಲೆ ಹೋಗ್ತದೆ. ನಾವು ಮೊದಲು ಕಾನ್ಸಂಟ್ರೇಟ್ ಮಾಡೋದು, ನಿಮ್ಮನ್ನ ಅರ್ಥ ಮಾಡ್ಕೊಂಡೆ, ಪ್ರೇಕ್ಷಕರು ನಮ್ಗೆ ಮುಖ್ಯ. ಪ್ರೇಕ್ಷಕರು ಹೆಚ್ಚು ಸೇರಿದಷ್ಟು ಕೂಡ ನಮ್ಮ ಕಾರ್ಯಕ್ರಮ ಯಶಸ್ಸು ಅಂತೇಳಿ ನಾವು ಮೊದಲು ಆ ಪ್ರೇಕ್ಷಕ ವೃಂದಕ್ಕೆ ನಾವು ಮೊದಲೇ ಮಾತಾಡಿ, ಹಲವಾರು ಸಂಘ ಸಂಸ್ಥೆಗಳಿಗೆ ಮಾತಾಡಿ, ಅವರೆಲ್ಲರೂ 28ನೇ ತಾರೀಕು ನಾವೆಲ್ಲ ಬಂದು ಸರಿಯಾದ ಸಮಯದಲ್ಲಿ ಬರ್ತೀವಿ ಅಂತ ಕೇಳ್ಕೊಂಡೆ ನಾವು ಕಾರ್ಯಕ್ರಮ ಫಿಕ್ಸ್ ಮಾಡ್ತೀವಿ. ಅದೇ ರೀತಿ ಈ ಕಾರ್ಯಕ್ರಮ ಕೂಡ ಅದೇ ರೀತಿ ನಾವು ಮಾಡ್ಕೊಂಡಿದ್ದೀವಿ. ಹಲವಾರು ಈಗ ನಾವು ಪತ್ರಿಕೆಗಳಲ್ಲಿ ಪ್ರಚಾರ ಕೊಡೋದು ಅಷ್ಟೇ ಅಲ್ಲದೆ ಹಲವಾರು ಸಂಘ ಸಂಸ್ಥೆಗಳನ್ನ ನಾವು ಸಂಪರ್ಕಿಸಿ ಅವರೆಲ್ಲರೂ ಕೂಡ ಬರ್ತಾರೆ ಅಂತೇಳಿ ನಾವು ಅಷ್ಟು ಜನರನ್ನ ನಾವು ಆ ಪ್ರೇಕ್ಷಕರನ್ನ ನಾವು ಸಿದ್ಧ ಮಾಡ್ಕೊಂಡು ನಾವು ಈ ಕಾರ್ಯಕ್ರಮ, ಯಾಕಂದ್ರೆ ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಮಾಡಿದಾಗ ನಾವು ಪ್ರೇಕ್ಷಕರು ಕೂಡ ಅಷ್ಟೇ ಸಂಖ್ಯೆಯಲ್ಲಿ ಸ್ಪಂದನೆ ಇರಬೇಕು. ಜೊತೆಗೆ ಅವರು ಕೂಡ ಬೇಗ ಹೋಗಬಾರ್ದು. ಅವರು ಮನೇಲಿ ಸುಮ್ಮನೆ ನಾವು ಅಡುಗೆ ಮಾಡಬೇಕು ಅಂತ ಹೇಳಿ ಏನಾದ್ರು ಮಹಿಳೆಯರು ಇದ್ರೆ ಅವರು ಕೂಡ ಆ ತಲೆ ತೆಗೆದಾಕಂತ ಊಟದ ವ್ಯವಸ್ಥೆ ಕೂಡ ನಾವು ಮಾಡಿಬಿಟ್ಟು ಈ ಕಾರ್ಯಕ್ರಮ ಯಶಸ್ಸಿಗೆ ನಾವು ಪ್ರಯತ್ನ ಪಟ್ಟಿದ್ದೀವಿ.
ಅಂದರೆ ಯಾಕೆ ಕೇಳಿದೆ ಅಂದರೆ ಸರ್ ಆ ಪ್ರಶ್ನೆನ, ಈಗ ನೀವು ಪಾಸ್ ಮೂಲಕನೂ ಈಗ ಯಾರು ಬರ್ತಾರೆ ಅವ್ರಿಗೆ ಪಾಸ್ನೂ ಕೂಡ ಕೊಡ್ತೀವಿ, ಉಚಿತವಾಗಾದರೂ ಪಾಸ್ ಮೂಲಕ ಅವ್ರು ಬರಬೇಕು ಪಾಸ್ ಇಟ್ಕೊಂಡು ಅಂತ ಅಂದರೆ, ಸೊ ಬೇರೆ ಕಾರ್ಯಕ್ರಮಗಳಲ್ಲಿ ಜನನೇ ಇರಲ್ಲ. ಬಟ್ ಈಗ ನೀವು ಪಾಸ್ ಮೂಲಕ ಪಾಸ್ ಕೊಟ್ಟು ಜನರನ್ನ ಮಾಡ್ತಾರೆ.
ಏನಾಗಿದೆ, ಈ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರಿದಾರಲ್ಲ, ತುಂಬಾ ಪ್ರಖ್ಯಾತ ಕವಿಗಳು, ಅವ್ರದ್ದೇ ಒಂದು ಅಭಿಮಾನಿಗಳು ವರ್ಗ ಇದೆ. ಹಾಗೆ ಬಿ ಆರ್ ಲಕ್ಷ್ಮಣರಾವ್ ಅವರು, ಅದೇ ಅವ್ರಿಗೆ ಆದ ಅಭಿಮಾನಿ ವರ್ಗ ಇದೆ. ಜಯಮೋಹನ್ ಅವರು ಕೂಡ ಇದೆ. ಜೊತೆಗೆ ಹಾಡ್ತಿರೋಂಥ ಗಾಯಕರಿದಾರಲ್ಲ, ಮುದ್ದು ಕೃಷ್ಣ ಅವರು ಇರ್ಬೋದು, ಕಿಕ್ಕೇರಿ ಕೃಷ್ಣಮೂರ್ತಿ ಅವರು ಇರ್ಬೋದು, ಹಾಗೆ ಸುನೀತಾ ಜೋಗಿ, ಮಂಗಳಾದೇವಿ, ಇವರೆಲ್ಲ ಪ್ರಖ್ಯಾತ ಗಾಯಕರು. ಇವ್ರು ನೋಡ್ಲಿಕ್ಕೆ ಅಂತಾನೆ ನಾವು ಅನ್ಕೊಂಡಿದ್ವಿ, ಒಂದು ಸಂಗೀತನ ಪ್ರೀತಿಸುವಂತ ಒಂದು ವರ್ಗ ಮೈಸೂರಿನಲ್ಲಿದೆ. ಇಂಥವ್ರು ಬರ್ತಾರೆ ಅಂತಂದ್ರೆ ನಾವು ತಿಳ್ಕೊಂಡ್ರು ಸಾಕು, ಅಲ್ಲಿ ಬಂದು ನೋಡೋಂಥ ಒಂದು ವರ್ಗ ಇದೆ. ನಾವು ಮಾಡಿದಂಥ 4 ಕಾರ್ಯಕ್ರಮಗಳಲ್ಲೂ ಕೂಡ ಪ್ರೇಕ್ಷಕರ ಕೊರತೆ ಆಗಲೇ ಇಲ್ಲ. ಯಾಕಂತಂದ್ರೆ ನಮ್ಗೆ ಬಂದಿದ್ದಂಥ ಎಲ್ಲ ಗಾಯಕರು, ಸಾಹಿತಿಗಳೆಲ್ಲ ಕೂಡ ಅಂಥವ್ರೇನೆ. ಅದರಿಂದ ಇಲ್ಲೂ ಕೂಡ ಅಷ್ಟೇ. ಆದ್ರೂ ಕೂಡ ನಾವು ಗ್ರೌಂಡ್ ವರ್ಕ್ ಕೂಡ ಮಾಡ್ತೀವಿ. ಅಲ್ಲಿ ಪ್ರೇಕ್ಷಕರನ್ನು ಒಂದಷ್ಟು ಜನ ನಾವು ತಂದು ಹೊರಗಡೆ ಬಂದು ಎಲ್ಲ ಸೇರಿಸಿ ಒಟ್ಟಿನಲ್ಲಿ ನಮಗೆ ಆ ಅಂಕಣ ತುಂಬಿರಬೇಕು. ಆ ಒಂದು ಪ್ರಯತ್ನ ನಾವು ಮಾಡ್ತೀವಿ. ಈಗಾಗಲೇ 4 ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಿದೆ. ಫುಲ್ ಸಂಪೂರ್ಣವಾಗಿ ಭರ್ತಿಯಾದಂಥ ಒಂದು ಆಡಿಟೋರಿಯಂ ನಾವು ನಮ್ಮ ಒಂದು ಆ ಕಾರ್ಯಕ್ರಮ ನಡೆಸ್ಕೊಂಡಿದ್ದೀವಿ.
ಅದು ಯಾವುದೇ ಈ ಸಮಾಜದಲ್ಲಿ ಯಾವುದೇ ಸಣ್ಣ ಪ್ರಮುಖ ಸಣ್ಣ ವ್ಯಕ್ತಿ ಆಗಿರ್ಬೋದು, ಅವ್ರು ನೋಡಲಿ ಅಂತಲೇ ಉಚಿತ ಕಾರ್ಯಕ್ರಮ ಮಾಡೋದು ನಾವು. ಪ್ರತಿ ಎಲ್ಲರಿಗೂ ತಲುಪಬೇಕು, ಅದು ಎಲ್ಲರೂ ಬರಬೇಕು. ಇಲ್ಲಿ ಯಾರು ಟಿಕೆಟ್ಸ್ ಇಲ್ಲ ಅಲ್ಲೇ ಬೇಕಾದ್ರೆ ಅಲ್ಲೇ ಬೇಕಾದ್ರೆ ಅಲ್ಲೇ ಟಿಕೆಟ್ ಕೊಟ್ಟು ನಾವು ಅಲ್ಲೇ ಒಳಗಡೆ ಕರ್ಕೊಂಡು ಅಲ್ಲೇ ಇದು ಮಾಡ್ತೀವಿ. ಸಾಮಾನ್ಯ ಜನಕ್ಕೆ ತಲುಪುವಂಥ ಕೆಲಸ ಸಂಗೀತದ ಬಗ್ಗೆ. ಸುಗಮ ಸಂಗೀತ ಇವಾಗ ಅಷ್ಟು ಸರಿಯಾಗಿ ಬರ್ತಾ ಇಲ್ಲ. ಸುಗಮ ಸಂಗೀತ ಉಳಿಸೋ ನಿಟ್ಟಿನಲ್ಲಿ ನಮ್ಮ ಅಧ್ಯಕ್ಷರಾದ ನಾಗರಾಜ್ ಬೀರವ್ರಿಗೆ ತುಂಬ ಶ್ರಮ ವಹಿಸ್ತಾರೆ. ಅದಕ್ಕೋಸ್ಕರ ಎಲ್ಲರಿಗೂ ಫ್ರೀ ಟಿಕೆಟ್ ಕೊಡೋಣ ಅಂತ ಮಾಡಿ ಇದ್ರ ಮುಖಾಂತರ ಫ್ರೀ ಟಿಕೆಟ್ ಮಾಡ್ತಾ ಇದ್ದೀವಿ.
ಇದು ಟಿಕೆಟ್ ಉಚಿತನ ಇದು? ಇದು ಟಿಕೆಟ್ ಉಚಿತನ ಇದು?
ಹೌದು, ಉಚಿತ.
ಇಲ್ಲ ಇಲ್ಲ, ಇದಕ್ಕೆ ಅಂದ್ರೆ ಇದಕ್ಕೆ ಪಾಸ್ ಮುಖಾಂತರ ಪ್ರವೇಶ ಅಂತ ಮಾಡಿದ್ವಿ.
ಗೌರವ ಪ್ರವೇಶ ಪಾಸ್ ಮೂಲಕ.
ಯಾಕೆಂತಂದ್ರೆ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ತುಂಬಾ ಬೇಡಿಕೆ ಇದ್ದಿದ್ದರಿಂದ ನಮಗೂ ಕೂಡ ಅದನ್ನ ಕಂಟ್ರೋಲ್ ಮಾಡೋಂಥ ಅಗತ್ಯ ಇದ್ದಿದ್ದರಿಂದ ಈಗಾಗಲೇ ನಮ್ಗೆ ಹಲವಾರು ಸಂಘ ಸಂಸ್ಥೆಗಳಿಂದ ಬೇಡಿಕೆ ಬಂದಿತ್ತು. ಅವ್ರಿಗೆಲ್ಲರಿಗೂ ಕೂಡ ನಾವು ಪಾಸ್ಗಳನ್ನು ಕೊಟ್ಟಿದ್ದೀವಿ. ಜೊತೆಗೆ ಸ್ಥಳದಲ್ಲೇ ಬರುವಂಥದ್ದು ಕೂಡ ಒಂದು ರಿಸರ್ವ್ ಮಾಡಿ ಇಟ್ಕೊಂಡಿದ್ದೀವಿ. ಆ ರೀತಿ ಯಾಕಂದ್ರೆ ತುಂಬಾ ನಾವು ಬರ್ತಾರೆ ಅಂತಂದ್ರೆ ಅದನ್ನ ನಾವು ಅಲ್ಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನಿಂತ್ಕೊಂಡು ನೋಡೋದು ಇಲ್ಲ.
ಅಲ್ಲ ಸರ್, ಪಾಸ್ಗೆ ದುಡ್ಡು ಕೊಡ್ಬೇಕಾ?
ಇಲ್ಲ, ಇಲ್ಲ, ಉಚಿತ.
ಉಚಿತ ಪಾಸ್. ಉಚಿತ ಪಾಸ್ ಅಂದ್ರೆ ನಮ್ಗೆ ಒಂದು ಲೆಕ್ಕ ಸಿಗ್ಬೇಕಲ್ಲಿ ಎಷ್ಟು ಜನ ಬರ್ತಾರೆ ಅಂತೇಳಿ ತುಂಬ ವ್ಯವಸ್ಥೆ ಮಾಡ್ಬೇಕು. ಆ ಒಂದು ದಿವಸ ನಾವು ಆ ಪಾಸ್
ಎಷ್ಟು ಜನ ಬರ್ತಾರೆ ಅಂತ ನಿರೀಕ್ಷೆ ಇದೆ ಸರ್?
ನಮಗೆ 300 ಜನ ಬರ್ತಾರೆ ಅಂತ ನಿರೀಕ್ಷೆ ಇದೆ ಸರ್. ಆಡಿಟೋರಿಯಂ ಕೆಪಾಸಿಟಿ 300 ಜನ. ಅದನ್ನ ಪಾಸ್ಗಳನ್ನ ಯಾರು 300 300 ರಿಸೀವ್ ಮಾಡಿದ್ರೆ, ಯಾಕಂದ್ರೆ ಲಾಸ್ಟ್ ಮಿನಿಟ್ ಅಲ್ಲಿ ಮಿಸ್ ಆಗ್ತಾರೆ, ತುಂಬಾ ಜನ ಇರ್ತಾರೆ. 300 ಜನ ಅಂತ ಬರ್ತಾರೆ ಸರ್.
ಇದು ಅದೇ ನಿಮ್ಗೆ ಎಲ್ಲರ ಹೆಸರು ಸರ್, ಇನ್ನೊಂದು ಎಲ್ಲರ ಹೆಸರು ಯಾರಿಲ್ಲ?
ಈಗ ಇರೋರ ಈಗ ನಾನು ನಾಗರಾಜ್ ಬೈರಿ ಅಂತೇಳಿ ಮೈಸೂರು ಕರ್ನಾಟಕ ಮೈಸೂರು ಘಟಕದ ಅಧ್ಯಕ್ಷ.
ಹಾ, ಬೇರೆಯವರು
ಇವರು ಮಂಡ್ಯ ಘಟಕದ ಅಧ್ಯಕ್ಷರು ಡೇವಿಡ್ ಪ್ರತಿಮಾಂಜಲಿ ಅಂತ ಮಂಡ್ಯ ಘಟಕ, ಅವರು ಸುಗಮ ಸಂಗೀತ ಪರಿಷತ್.
ಹಾ, ಡೇವಿಡ್ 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 ಪ್ರತಿಭಾಂಜಲಿ.
ಡೇವಿಡ್ ಪ್ರತಿಭಾಂಜಲಿ.
ಆಮೇಲೆ ನನ್ನ ರೈಟ್ ಸೈಡ್ ಇರೋರು ನಮ್ಮ ಕಾರ್ಯದರ್ಶಿಗಳು ಶ್ರೀ ಬಾಲು. ಆಮೇಲೆ ಪತ್ರಿಕಾ ಮಾಧ್ಯಮ ಸಲಹೆಗಾರರು ಬೆಟ್ಟೇಗೌಡರು, ಸಂಗೀತ ಪರಿಷತ್.
ಬೆಟ್ಟೇಗೌಡ.
ಮತ್ತೆ ಇವರು ಉಪಾಧ್ಯಕ್ಷರು ಹವ್ಯಾಸಿ ರಂಗಕರ್ಮಿ ಕೂಡ
ಹೆಸರು ಅವ್ರ ಹೆಸರು ಗಂಗಾ.
ಗಂಗಾಧರಪ್ಪ.
ಗಂಗಾಧರಪ್ಪ.
ಇದರಲ್ಲಿ ವಾದ್ಯ ಸಹಕಾರ ಕೂಡ ಗಣೇಶ್ ಭಟ್ ಅವರು, ಪುರುಷೋತ್ತಮ್ ಅವರು, ತಬಲಾ ರಘುನಾಥ್ ಅವರು, ರಿದಮ್ ಪ್ಯಾಡ್ ಗುರುದತ್ ಅವರು, ಮತ್ತೆ ಡ್ರಮ್ಸ್ ರಾಘವೇಂದ್ರ ಪ್ರಸಾದ್ ಅವರು. ಇದ್ರದ್ದು ನಿಮ್ಗೆ ಇನ್ವಿಟೇಷನ್ ನಾವು ಈಗಾಗಲೇ ತಲುಪಿಸಿದೀವಿ. ಇದರಲ್ಲಿ ಎಲ್ಲ ಕೂಡ ಡೀಟೇಲ್ಸ್ ಇದೆ. ಇದನ್ನ ನೋಡಿ ತಮ್ಮ ಪತ್ರಿಕೆಯಲ್ಲಿ ಹೆಚ್ಚಿನ ಒಂದು ಇದರಲ್ಲಿ ಹಾಕ್ಬೇಕು ಅಂತ ಕೇಳ್ಕೊಂತೀವಿ. ಇನ್ನೇನಾದ್ರೂ ಇದೆಯಾ?
ಅಷ್ಟೇ.
ಪತ್ರಿಕಾ ರಂಗದ ಹಾಗೂ ದೃಶ್ಯ ಮಾಧ್ಯಮದ ಸ್ನೇಹಿತರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿ ಸಹಕಾರಿದ ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಸ್ನೇಹಿತರೆ, ನಮ್ಮ ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಈ ಆಶ್ರಯದಲ್ಲಿ ಕವಿಯ ನುಡಿ ಕವಿತೆ ಕೇಳಿ ಈ ಒಂದು ಟ್ಯಾಗ್ಲೈನ್ ಅದ್ಭುತವಾಗಿದೆ.
ಸರ್.
ಇದರ ವಿಶೇಷತೆ ಅಂದ್ರೆ ನಮ್ಮ ರಾಜ್ಯದ, ನಮ್ಮ ದೇಶ ಕಂಡ ಅದ್ಭುತವಾದ ಕವಿಗಳು ಎಚ್.ಎಸ್. ವೆಂಕಟೇಶ್ ಮೂರ್ತಿ ಆಗಿರ್ಬೋದು ಹಾಗೂ ಬಿ.ಆರ್. ಲಕ್ಷ್ಮಣರಾವ್, ಜಯಪ್ಪ ಅವನವರು ಅವರೇ ಸ್ವತಃ ರಚನೆ ಮಾಡಿ ಅವರೇ ಪ್ರೇಕ್ಷಕರ ಮುಂದೆ ವೇದಿಕೆಯಲ್ಲಿ ನಿಂತು ಆಡುವಂತಹ ಒಂದು ಅದ್ಭುತವಾದ ಈ ಕಾರ್ಯಕ್ರಮ. ಸ್ನೇಹಿತರೆ, ನಮ್ಮ ಮೈಸೂರು ಕಲೆಗಳ ನಾಡು, ಕಲೆಗಳ ಬೀಡು, ಕಲೆಗಳಿಗೆ ದೇಶದಲ್ಲಿ ಪ್ರಸಿದ್ಧಿಯಾದ ಸ್ಥಳ. ಈ ಸ್ಥಳದಲ್ಲಿ ನಮ್ಮ ಈ ಒಂದು ಸುಗಮ ಸಂಗೀತ ಪರಿಷತ್ಗೆ ಒಂದು ಉನ್ನತ ಮಟ್ಟದ ಸ್ಥಾನಮಾನವನ್ನು ಕಲ್ಪಿಸಿ ಮತ್ತು ಕಲಿಯತಕ್ಕಂತಹ ಯುವ ಪೀಳಿಗೆಗಳಿಗೆ ಪ್ರೋತ್ಸಾಹ ನೀಡುವ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಮೈಸೂರಿನಲ್ಲೇ ಮಾಡಬೇಕು ಅಂತೇಳಿ ಈ ಒಂದು ವರ್ಷದಿಂದ ಮಾಡಿ ಅದ್ಭುತವಾದ 4 ಕಾರ್ಯಕ್ರಮಗಳನ್ನ ಮಾಡಿದ್ವಿ. ನಮ್ಮ ಸ್ನೇಹಿತರು ಕೇಳಿದ್ರು, ಎಲ್ಲೂ ಜನ ಇರಲ್ಲ ಅಂತ. ಇಲ್ಲ, ಜನ ಬರ್ತಾರೆ. ವೇದಿಕೆಯಲ್ಲಿ ನಾವು ಲೈವ್ ಟೆಲಿಕಾಸ್ಟ್ ಇಡಬೇಕು, ಅದ್ಭುತವಾದ ಸಂಗೀತಗಾರರನ್ನ, ವಾದ್ಯ ಪಕ್ಕವಾದ್ಯಗಳನ್ನ ಇಟ್ಕೋಬೇಕು, ಹಾಡುಗಾರರು ಪ್ರಸಿದ್ಧ ಆಗಿರ್ತಕ್ಕಂಥ ಹಾಡುಗಾರರನ್ನ ಹಾಕೋಬೇಕು. ಆಗ ಪ್ರಸಿದ್ಧವಾದ ಕಾರ್ಯಕ್ರಮ ಮೂಡಿ ಬರುತ್ತೆ. ಮತ್ತೆ ಮುಂದೆ ಬರತಕ್ಕಂತಹ ಯುವ ಜನರಿಗೆ ನಾವು ಕೊಡ್ತಕ್ಕಂಥ ಕೊಡುಗೆ ಆಗಿದೆ. ಈ ಒಂದು ಅದ್ಭುತವಾದ ಕಾರ್ಯಕ್ರಮ ಭಾನುವಾರ 28ನೇ ತಾರೀಕು ಸಂಜೆ 5 ಗಂಟೆಗೆ ಬಿಲ್ಡರ್ಸ್ ಅಸೋಸಿಯೇಷನ್ JP ನಗರ ಮುಖ್ಯ ರಸ್ತೆಯಲ್ಲಿ ನಡೀತಾ ಇದೆ. ಸ್ನೇಹಿತರೆ, ದಯವಿಟ್ಟು ನಮ್ಮ ಪ್ರೀತಿಯ ಪತ್ರಿಕಾ ರಂಗದ ಸ್ನೇಹಿತರು, ದೃಶ್ಯ ಮಾಧ್ಯಮದ ಸ್ನೇಹಿತರು ಹೆಚ್ಚಿನ ಸಂಖ್ಯೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ತಾವು ಬರುವುದಾದರೆ ವೇದಿಕೆ ಮುಂಭಾಗದ ಮೊದಲನೆಯ ಲೈನಲ್ಲೇ ತಮಗೆಲ್ಲರಿಗೂ ಆಸನದ ವ್ಯವಸ್ಥೆ ಇರುತ್ತೆ, ತಮಗೆಲ್ಲರಿಗೂ ಸ್ವಾಗತದ ಕಾಫಿ ಟೀ ವ್ಯವಸ್ಥೆ ಇರುತ್ತೆ, ತಮಗೆಲ್ಲರಿಗೂ ಊಟದ ವ್ಯವಸ್ಥೆ ಇರುತ್ತೆ. ಸ್ನೇಹಿತರೆ, ಪೂರ್ತ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಂಡು ನಮ್ಮ ಕಾರ್ಯಕ್ರಮ ಯಾವ ರೀತಿ ಮೂಡಿ ಬರುತ್ತೆ, ನಮ್ಮ ಕಾರ್ಯಕ್ರಮದ ಕ್ವಾಲಿಟಿ ಹೇಗಿರುತ್ತೆ ಮತ್ತು ನಮ್ಮ ಕೊಡುಗೆ ಹೆಂಗಿರುತ್ತೆ ಅನ್ನೋದು ತಮ್ಮ ಗಮನಕ್ಕೆ ಬರುತ್ತೆ. ಇದು 4ನೇ ಅದ್ಭುತವಾದ ಕಾರ್ಯಕ್ರಮ ಸ್ನೇಹಿತರೆ. ಇದುವರೆಗೂ ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲ ನಮ್ಮ ಪತ್ರಿಕಾ ಉದ್ಯಮ ಸ್ನೇಹಿತರಿಗೂ ಹಾಗೂ ದೃಶ್ಯ ಮಾಧ್ಯಮ ಸ್ನೇಹಿತರಿಗೂ, ವೇದಿಕೆಯಲ್ಲಿರ್ತಕ್ಕಂಥ ನನ್ನ ಎಲ್ಲ ಸರ್ ಹೇಳಿ.
ಸರ್, ಈಗ ಒಂದು ಸಣ್ಣ ಡೌಟ್ ಇದೆ. ಈಗ ಒಂದನೇದ್ರಲ್ಲಿ ಹಳೆ ಮನೆ ಅಂಗಳದಲ್ಲಿ ಲಂಕ ತಾರೆಗಳ ನೆನಪು ಅಂತಿದೆ. 25.